ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಇವತ್ತಿನ ಟಾಪಿಕ್ ಬಂದು, ಮದುವೆ ಆದಮೇಲೆ ಗಂಡ ಹೆಂಡ್ತಿ ಮಧ್ಯೆ ತಂದೆ ತಾಯಿ ಪಾತ್ರ ಹೇಗಿರುತ್ತೆ, ಅವರಿಗೆ ಎಷ್ಟು ಗೌರವನ ಕೊಟ್ಟರೆ ಗಂಡ ಹೆಂಡ್ತಿ ಚೆನ್ನಾಗಿರ್ಬೋದು, ತಂದೆ ತಾಯಿ ನಮಗೆ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಟಾಪಿಕ್ನ ಸ್ಟಾರ್ಟ್ ಮಾಡೋಣ. ಮದುವೆ ಆದಮೇಲೆ ಸಂಗಾತಿ ಮೊದಲು ತಿಳ್ಕೊಬೇಕಾಗಿರೋದು ಮುಖ್ಯವಾದ ವಿಚಾರ ಏನಂದರೆ, ನಿಮ್ಮ ಸಂಗಾತಿನ ನಿಮಗೆ ಕೊಟ್ಟಿರೋದು ಅವ್ರ ತಂದೆ ತಾಯಿ ಅನ್ನೋದನ್ನು ನಿಮ್ಮ ಮೈಂಡ್ ಸೆಟ್ಟಲ್ಲಿ ಇರಬೇಕು ಫಸ್ಟು. ಯಾಕಂದರೆ ನಿಮ್ಗೆ ಇವಾಗ ನಿಮ್ಮ ಸಂಗಾತಿ ಸಿಕ್ಕಿದ್ದಾರೆ ಅಂದರೆ ಅದಕ್ಕೆ ಮುಖ್ಯವಾದ ಪಾತ್ರ ವಹಿಸಿರೋದು ಅವ್ರ ತಂದೆ ತಾಯಿನೇ. ಯಾಕಂದರೆ ಅವರು ಅವರನ್ನು ಸಣ್ಣದ್ರಿಂದ ಸಾಕಿ ಇಷ್ಟುದ್ದ ಪಪ್ಪನ ಇಷ್ಟುದ್ದ ಮಾಡಿ ನಿಮಗೆ ಸಂಗಾತಿನ ಕೊಟ್ಟಿರ್ತಾರೆ ಅಂದರೆ ಅದು ತಂದೆ ತಾಯಿನೇ. ಅದಕ್ಕೆ ನಿಮ್ಮ ಸಂಗಾತಿನ ನಿಮಗೆ ಕೊಟ್ಟಿರೋದು ಅವ್ರ ತಂದೆ ತಾಯಿ ಅನ್ನೋ ಗೌರವ ನಿಮ್ಮ ಮನಸ್ಸಲ್ಲಿ ಇರಬೇಕು ಮೊದಲು. ಮತ್ತು ಸಂಗಾತಿ ಇಬ್ಬರು, ಈ ಗಂಡ ಆಗಲಿ ಹೆಂಡ್ತಿ ಆಗಲಿ, ಅವ್ರ ತಂದೆ ತಾಯಿನ ನಿರಾಕರಿಸೋಕ್ಕೆ ಯಾವುದನ್ನು ನಿರಾಕರಿಸ್ಬೇಡಿ, ಆಯಿತಾ? ಇವಾಗ ಹೆಂಡ್ತಿ ಅಷ್ಟು ದಿನ ಅವ್ರ ಅಪ್ಪ ಅಮ್ಮನ ಜೊತೆ ಬೆಳೆದು ಬಂದು ನಿಮ್ಮ ಜೊತೆ ಇರ್ತಾರೆ ಅಂದರೆ ಅವ್ರ ಅಪ್ಪ ಅಮ್ಮನವರು ಮಿಸ್ ಮಾಡ್ಕೊಳ್ತಿರ್ತಾರೆ ಅನ್ನೋದನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಇಬ್ಬರನ್ನ ಅವ್ರ ಜೊತೆ ಇರೋದನ್ನು, ಇಬ್ಬರು ಗಂಡ ಆಗಲಿ ಹೆಂಡ್ತಿ ಆಗಲಿ ಅವ್ರ ಅಪ್ಪ ಅಮ್ಮನ ಜೊತೆ ಇರೋದನ್ನು ಯಾರೂ ನಿರಾಕರಿಸೋಕ್ಕೆ ಹೋಗಬೇಡಿ. ಮತ್ತು ಹೆಂಡ್ತಿಯಿಂದ ಹೆಂಡ್ತಿ ಅಪ್ಪ ಅಮ್ಮನ ನಿಯಂತ್ರಿಸೋದು ಮತ್ತು ಗಂಡನಿಂದ ಗಂಡನ ಅಪ್ಪ ಅಮ್ಮನ ನಿಯಂತ್ರಿಸೋದು ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಿಯಂತ್ರಿಸೋದು ಮಾಡೋದ್ರಿಂದ ಹೆಚ್ಚಾಗಿ ಮನಸ್ತಾಪಗಳು, ನೋವುಗಳು ಅಲ್ಲೇ ಬರೋದು. ಯಾಕಂದರೆ ಹೆಂಡ್ತಿ ಅವ್ರ ಅಪ್ಪ ಅಮ್ಮನ ಮಿಸ್ ಮಾಡ್ಕೊಂಡಂಗೆ ನೀವು ಅವ್ರ ಅಪ್ಪ ಅಮ್ಮನ ಮಿಸ್ ಮಾಡ್ಕೊಳ್ತಿರ್ತೀರ. ನಿಮಗೆ ನಿಮ್ಮ ಅಪ್ಪ ಅಮ್ಮ ಎಷ್ಟು ಮುಖ್ಯನೋ, ಗಂಡನಿಗೆ ಗಂಡನ ಅಪ್ಪ ಅಮ್ಮ ಎಷ್ಟು ಮುಖ್ಯನೋ, ಹೆಂಡ್ತಿಗೂ ಹೆಂಡ್ತಿ ಅಪ್ಪ ಅಮ್ಮ ಅಷ್ಟೇ ಮುಖ್ಯ ಆಗಿರುತ್ತೆ ಅನ್ನೋದನ್ನು ನಿಮ್ಮಿಬ್ಬರು ಮನಸ್ಸಲ್ಲಿ ಇಟ್ಕೊಳ್ಳಿ. ಇವಾಗ ಮಗಳು ಕೊಟ್ಟಿರ್ತಾರೆ ನೋಡೋಕೆ, ಅವ್ರು ಬರಲೇಬೇಕಾಗಿರುತ್ತೆ. ಅವ್ರು ಬರೋದನ್ನು ನಿರಾಕರಿಸೋದಾಗಲಿ, ಅವ್ರ ಜೊತೆ ಮಾತಾಡೋದನ್ನು ನಿರಾಕರಿಸೋದಾಗಲಿ ಮಾಡೋದಕ್ಕೆ ಹೋಗಬೇಡಿ. ಹೆಂಡ್ತಿ ಆದವಳು ಅಷ್ಟೇ, ನೀನು ನನಗೆ ಮಾತ್ರ ಟೈಮ್ ಕೊಡಬೇಕು, ನೀನು ನನ್ನ ಜೊತೆ ಮಾತ್ರ ಇರಬೇಕು, ನೀನು ನಿಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡೋಂಗಿಲ್ಲ, ಅವರನ್ನೇನು ಕೇಳೋಂಗಿಲ್ಲ ಅಂತ ನಿರಾಕರಿಸೋದನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇಬ್ಬರಿಗೂ ನಿಮ್ಮ ಅಪ್ಪ ಅಮ್ಮಂದಿರು ಅಷ್ಟೇ ಮುಖ್ಯ ಆಗಿರ್ತಾರೆ ಅನ್ನೋದನ್ನು ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ಇಟ್ಕೊಂಡಿರಿ. ನಿಮ್ಮ ಸಂಗಾತಿ ಅವ್ರ ತಂದೆ ತಾಯಿಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತಾರೆ ಅನ್ನೋದು ಅದಕ್ಕೆ ನೀವು ಸಿಟ್ಟಾಗೋಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ತಂದೆ ತಾಯಿ ನಿಮಗೆ ಮುಖ್ಯ ಆದಂಗೆ ಅವ್ರ ತಂದೆ ತಾಯಿ ಕೂಡ ಅವರಿಗೆ ಮುಖ್ಯ ಆಗಿರ್ತಾರೆ. ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾಳೆ ಅನ್ನೋದನ್ನು ನೀವು ಕೊಡ್ತಾರೆ ಅನ್ನೋದನ್ನು ನೀವು ಸಿಟ್ಟಾಗೋಕ್ಕೆ ಹೋಗಬೇಡಿ. ಯಾಕಂದರೆ ಇಂಪಾರ್ಟೆನ್ಸ್ ತಂದೆ ತಾಯಿ ಅನ್ನೋದು ಎಲ್ಲರಿಗೂ ಮುಖ್ಯ ಆಗಿರುತ್ತೆ. ಮತ್ತು ನೀವು ಇಂಪಾರ್ಟೆನ್ಸ್ ಕೊಟ್ಟಂಗೆ ಅವರು ನಿಮಗೆ, ಇವಾಗ ಗಂಡ ನಿಮ್ಮ ತಂದೆ ತಾಯಿಗೆ ನೀವೆಷ್ಟು ಇಂಪಾರ್ಟೆನ್ಸ್ ಕೊಡ್ತೀರೋ ಅಷ್ಟೇ ಇಂಪಾರ್ಟೆನ್ಸ್ ಹೆಂಡ್ತಿನೂ ಕೊಡಬೇಕು ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ. ಹೆಂಡ್ತಿ ಆದವರು ಅಷ್ಟೇ, ನಿಮ್ಮ ತಂದೆ ತಾಯಿಗೆ ನೀವೆಷ್ಟು ಇಂಪಾರ್ಟೆನ್ಸ್ ಕೊಡ್ತಿರ್ತೀರೋ ಅಷ್ಟೇ ಇಂಪಾರ್ಟೆನ್ಸ್ ಗಂಡನೂ ಕೊಡಬೇಕು ಅನ್ನೋದನ್ನು ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಯಾಕಂದರೆ ಎಲ್ಲರೂ ಎಲ್ಲರಿಗೂ ಯಾವಾಗಲೂ ಇಷ್ಟ ಆಗಬೇಕು ಅಂತ ಇರೋದಿಲ್ಲ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಯಾರೇ ಯಾರ ಜೀವನದಲ್ಲಿ ಬಂದ್ರೂ ಮೊದಲಿಗಿದ್ದ ಪ್ರೀತಿ ಕೊನೆವರೆಗೂ ಯಾರಿಗೂ ಇರೋದಿಲ್ಲ. ಗಂಡ ಹೆಂಡ್ತಿ ಮಧ್ಯೆನೇ ಇರೋದಿಲ್ಲ ಅಂದಮೇಲೆ ಅವ್ರ ತಂದೆ ತಾಯಿಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋದನ್ನು ಯಾವತ್ತೂ ಇಟ್ಕೊಳ್ಬಾರ್ದು. ಇವಾಗ ಮದುವೆ ಆದಮೇಲೆ ಕೆಲವ್ರ ಮನೇಲಿ ಇರುತ್ತೆ, ಅಯ್ಯೋ ನನ್ನ ಸೊಸೆ ಬಂದು ನನ್ನ ಮಗನ ಕಿತ್ಕೊಂಡ್ಲು ಅನ್ನೋದಿರುತ್ತೆ. ಆ ಥರ ಇದ್ದರೆ ಮದುವೆನೇ ಮಾಡೋಕ್ಕೆ ಅಪ್ಪ ಅಮ್ಮನೂ ಕೂಡ ಹೋಗಬೇಡಿ. ಯಾಕಂದರೆ ನೀವು ನಿಮ್ಮ ಮನೇಲಿ ನಿಮ್ಮ ಮಗನ ಜೊತೆನೇ ಇರ್ತೀರ, ಆದರೆ ಸೊಸೆಯಾದವಳು ಅವ್ರ ಅಪ್ಪ ಅಮ್ಮ ಬಂಧು ಬಳಗ ಎಲ್ಲರನ್ನೂ ಬಿಟ್ಟು ಬಂದಿರ್ತಾಳೆ. ನೀವು ನಿಮ್ಮ ಮಗಳನ್ನ ಹೇಗೆ ನಿಮ್ಮ ಮನೆಗೆ ಬರಬೇಕು ಅಂತ ಆಸೆ ಪಡ್ತೀರಾ, ಅದೇ ಥರ ಸೊಸೆನೂ ಅವ್ರ ಅಪ್ಪ ಅಮ್ಮ ನೋಡೋಕೆ ಹೋಗಬೇಕು ಅಂತ ಅಷ್ಟೇ ಆಸೆ ಇಟ್ಕೊಂಡಿರ್ತಾಳೆ. ಮತ್ತು ನೀವು ನಿಮ್ಮ ಮಗನಿಂದ ಏನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ, ಎಕ್ಸ್ಪೆಕ್ಟ್ ಮಾಡ್ತೀರಾ ಅದನ್ನೇ ನಿಮ್ಮ ಸೊಸೆಯಿಂದ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಅಲ್ಲೇ ಗಂಡ ಹೆಂಡ್ತಿ ಮಧ್ಯೆ ಜಗಳ ಬರೋದು. ನಿಮಗೆ ನಿಮ್ಮ ಮಗನೇ ಮರ್ಯಾದೆ ಕೊಡ್ತಾ ಇರಲ್ಲ, ಇಂಪಾರ್ಟೆನ್ಸ್ ಕೊಡ್ತಾ ಇರಲ್ಲ, ಅದನ್ನು ನಿಮ್ಮ ಸೊಸೆನೇ ಕೊಡಬೇಕು ಅನ್ನೋದನ್ನ ಇಂಪಾರ್ಟೆನ್ಸ್ ಇಟ್ಕೋಬೇಡಿ. ಕೊಡಬಾರ್ದು ಅಂತ ಹೇಳ್ತಿಲ್ಲ, ಆದರೆ ಅವ್ರು ಕೊಡದಿರೋದನ್ನು ಅವ್ರು ಕೊಡಬೇಕು ಅನ್ನೋದನ್ನು ಯಾವುದೇ ಕಾರಣಕ್ಕೂ ತಂದೆ ತಾಯಿಗಳು ಎಕ್ಸ್ಪೆಕ್ಟೇಷನ್ನ ಇಟ್ಕೊಳ್ಳೋಕ್ಕೆ ಹೋಗಬಾರ್ದು. ಮತ್ತು ಗಂಡ ಆಗಲಿ ಹೆಂಡ್ತಿ ಆಗಲಿ, ಇವಾಗ ಮನೆ ಜೊತೆಯಾಗಿರ್ತೀವಿ ಅಂದರೆ ತಂದೆ ತಾಯಿಗಳಿಗೆ ಒಂದಷ್ಟು ಗುಣದೋಷಗಳಿರ್ತವೆ. ಈಗ ನಾವು ಏನೇ ತಪ್ಪು ಮಾಡಿದರೂ ಬೈತಾ ಇರ್ತಾರೆ. ಅದು ಹಂಗೆ ಇವಾಗ ಗಂಡ ಮೊದಲು ಬೈಸ್ಕೊಳ್ತಾ ಇರ್ತಾರೆ ಮದುವೆಗೆ ಮುಂಚೆ. ಇವಾಗ ಹೆಂಡ್ತಿ ಮುಂದೆ ಬೈಯೋದು ಅಂದರೆ ಅವ್ರ ಮುಂದೆ ಬೈತೀಯಲ್ಲ ಅಂತ ಅಪ್ಪ ಅಮ್ಮಂಗೆ ರೇಗ್ತಾ ಇರ್ತಾರೆ. ಹಾಗೇನೆ ನಿಮಗೆ ನಿಮ್ಮ ತಂದೆ ತಾಯಿಗಳ ಗುಣದೋಷಗಳು ಎಷ್ಟು ಗೊತ್ತಿರುತ್ತೋ ಹಂಗೆ ಅವರಿಗೂ ಗೊತ್ತಿರುತ್ತೆ ಅವ್ರ ತಂದೆ ತಾಯಿಗಳ ಗುಣದೋಷಗಳು ಅನ್ನೋದನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಮತ್ತು ಬ್ಲೇಮ್ ಮಾಡೋದಕ್ಕೆ ಹೋಗಬೇಡಿ. ಇವಾಗ ಹೆಂಡ್ತಿ ಆಗಲಿ ಗಂಡ ಆಗಲಿ ನಿಮ್ಮ ತಂದೆ ತಾಯಿ ಹಿಂಗೆ, ನಿಮ್ಮ ತಂದೆ ತಾಯಿ ಈ ಥರ ಮಾಡಿದರು ಅಂತ ಒಬ್ರಿಗೊಬ್ರು ಬ್ಲೇಮ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಆ ಥರ ಅವ್ರ ಗುಣದೋಷಗಳನ್ನು ನಿಮ್ಮಿಬ್ಬರ ಮಧ್ಯೆ ನಿಮ್ಮ ತಂದೆ ತಾಯಿ ಗುಣದೋಷಗಳನ್ನು ಮಧ್ಯದಲ್ಲಿ ತರ್ತಾ ಹೋದಷ್ಟು ನಿಮ್ಮ ಮಧ್ಯೆ ಬಿರುಕು ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಅದನ್ನೇ ತೋರ್ಸೋಕ್ಕೆ ಹೋಗಬಾರ್ದು ಯಾವಾಗ್ಲೂ. ಇವಾಗ ಹೆಂಡ್ತಿ ಆದವಳು ಅಷ್ಟೇ, ಇವಾಗ ನಿಮ್ಮ ಅಪ್ಪ ಅಮ್ಮ ಆಡಿದ ಮಾತುಗಳನ್ನ ಅಲ್ಲೇ ಮರಿತೀರ, ಆದರೆ ಅದು ಗಂಡನ ಅಪ್ಪ ಅಮ್ಮ ಮಾತಾಡೋ ಮಾತನ್ನ ಮರೆಯೋದಕ್ಕೆ ಯಾರೂ ರೆಡಿ ಇರೋದಿಲ್ಲ. ಹಂಗೇನೆ ಗಂಡ ಆದವನು ಅಷ್ಟೇ, ನಿಮ್ಮ ಅಪ್ಪ ಅಮ್ಮ ಮಾತಾಡಿದ ಮಾತನ್ನ ಮರೆಯೋಕ್ಕೆ ರೆಡಿಯಾಗಿರ್ತೀರ, ಅಕಸ್ಮಾತ್ ಹೆಂಡ್ತಿ ಅಪ್ಪ ಅಮ್ಮ ಮಾತಾಡಿರೋ ಮಾತನ್ನ ಮರೆಯೋದಕ್ಕೆ ರೆಡಿಯಾಗಿರಲ್ಲ, ಜಿದ್ದನ್ನ ಇಟ್ಕೊಂಡಿರ್ತೀರ ಮನಸ್ಸಲ್ಲಿ. ಆ ಥರ ಜಿದ್ದನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಹಿರಿಯರು ಅಂದಮೇಲೆ ಅವ್ರು ಮಾತಾಡೇ ಆಡ್ತಾರೆ. ಆದರೆ ನಿಮ್ಮ ಅಪ್ಪ ಅಮ್ಮ ಆ ಥರ ಅಂದಿದ್ರು, ನಾನು ಇದನ್ನು ರಿವೆಂಜ್ ತೀರಿಸ್ಕೋಬೇಕು, ನಾನು ಈ ಥರ ಮಾಡಬೇಕು ಅನ್ನೋದನ್ನು ಇಬ್ಬರು ರಿವೆಂಜನ್ನ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಅಪ್ಪ ಅಮ್ಮ ಆಡಿದ ಮಾತನ್ನು ನೀವು ಹೆಂಗೆ ಮರಿತೀರೋ ಹಂಗೆ ಅವರು ಮಾತಾಡಿ, ಅವರು ಅಪ್ಪ ಅಮ್ಮನೇ ಅಲ್ವಾ, ನಿಮಗೆ ಸಂಗತಿನ ಅವ್ರು ನಿಮಗೆ ಕೊಟ್ಟಿರ್ತಾರೆ ಅಂದಮೇಲೆ ಅವರು ಒಂದು ರೀತಿಯಲ್ಲಿ ನಿಮಗೆ ತಂದೆ ತಾಯಿಗಳೇ ಆಗಿರ್ತಾರೆ. ಗಂಡ ಆಗಲಿ ಹೆಂಡ್ತಿ ಆಗಲಿ ಆ ಥರ ದ್ವೇಷನ ಯಾರೂ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ಗಂಡ ಆಗಲಿ ಹೆಂಡ್ತಿ ಆಗಲಿ ನಮ್ಮ ಅಪ್ಪ ಅಮ್ಮನ್ನ ಅವ್ರು ಇಷ್ಟಪಡ್ತಾ ಇಲ್ಲ, ಹೆಂಡ್ತಿ ನನ್ನ ಗಂಡ ನಮ್ಮ ಅಪ್ಪ ಅಮ್ಮನ ಇಷ್ಟಪಡ್ತಾ ಇಲ್ಲ, ನಮಗೆ ಬೆಲೆ ಗೌರವ ಕೊಡ್ತಾ ಇಲ್ಲ ಅನ್ನೋ ನೋವು ಇದ್ದೇ ಇರುತ್ತೆ. ಅದೇ ಕಾರಣಕ್ಕೋಸ್ಕರ ದೂರ ಆಗೋಕ್ಕೆ ಹೋಗಬೇಡಿ. ಇವಾಗ ಗಂಡ ಆದವನು ಅಷ್ಟೇ, ನಮ್ಮ ಅಪ್ಪ ಅಮ್ಮಗೆ ಅವ್ಳು ಬೆಲೆ ಕೊಡೋದಿಲ್ಲ, ನಮ್ಮ ಅಪ್ಪ ಅಮ್ಮನ ಅವಳು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ಅದಕ್ಕೆ ನನಗೆ ಅವಳು ಬೇಡ ಅನ್ನೋದನ್ನು ನಿರ್ಧಾರನ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಇವತ್ತು ನಿಮಗೆ ನಿಮ್ಮ ಅಪ್ಪ ಅಮ್ಮನ್ನ ನೋಡ್ಕೊಳ್ತಾ ಇಲ್ಲ ಅಂತ ಅವಳನ್ನು ದೂರ ಮಾಡಿ ಇನ್ನೊಬ್ಬರ ಜೊತೆ ಹೋಗೋದ್ರಿಂದ ಅವ್ರು ಬರೋರು ನಿಮ್ಮ ಅಪ್ಪ ಅಮ್ಮಗೆ ಗೌರವ ಕೊಡ್ತಾರೆ, ನಿಮಗೆ ಬೇಕಾದಂಗೆ ಇರ್ತಾರೆ ಅನ್ನೋದು ಯಾವ ಗ್ಯಾರಂಟಿ ಆಗಿರುತ್ತೆ ಅಲ್ವಾ. ಇವಾಗ ನಾವೊಬ್ಬರು ತಪ್ಪು ಮಾಡಿದ್ದಾರೆ ಅಂತ ಅವ್ರ ಲೈಫಿಂದ ಬ್ಯಾಕ್ಔಟಾಗಿ ಇನ್ನೊಬ್ಬ ಲೈಫಿಗೆ ಹೋದರೆ ಅವ್ರು ಇದುವರೆಗೂ ತಪ್ಪೇ ಮಾಡಿಲ್ಲ, ಇಲ್ಲ ಮುಂದಕ್ಕೆ ತಪ್ಪೇ ಮಾಡೋದಿಲ್ಲ ಅನ್ನೋದು ಯಾವ ಗ್ಯಾರಂಟಿ ಇರುತ್ತೆ ಅಲ್ವಾ. ಅದಕ್ಕೆ ಒಂದ್ಸಲ ಒಬ್ಬರು ಜೀವನದಲ್ಲಿ ಬಂದಮೇಲೆ ಅವರನ್ನೇ ಸರಿ ಮಾಡಿಕೊಂಡು ಜೀವನ ಮಾಡಿದಷ್ಟು ಜೀವನ ಚೆನ್ನಾಗಿರುತ್ತೆ.
ಅದೇ ಜೀವನ ದೂರ ಆಗೋದಕ್ಕೋಸ್ಕರನೇ ತಂದೆ ತಾಯಿಗಳನ್ನ ತರೋದಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ತಂದೆ ತಾಯಿ ಗೌರವ ಕೊಡ್ತಿಲ್ಲ, ನಮ್ಮ ತಂದೆ ತಾಯಿ ಗೌರವ ಕೊಡ್ತಿಲ್ಲ, ಅದಕ್ಕೋಸ್ಕರನೇ ದೂರ ಆಗ್ತಾಯಿದ್ದೀವಿ ಅನ್ನೋದನ್ನು ಮಾಡೋದಕ್ಕೆ ಹೋಗಬೇಡಿ. ಮತ್ತು ಮನೆಗೆ ಬಂದ ತಕ್ಷಣ ಗಂಡ ಆಗಲಿ ಹೆಂಡ್ತಿ ಆಗಲಿ ನಿಮ್ಮಮ್ಮ ಹಂಗಂದ್ರು, ನಿಮ್ಮಪ್ಪ ಹಿಂಗಂದರು ಅಂತ ಬ್ಲೇಮ್ ಮಾಡೋದಕ್ಕೆ ಹೋಗಬೇಡಿ. ಅಕಸ್ಮಾತ್ ಅವ್ರು ಅಸಮಾಧಾನ ತೋರಿಸಿದಾಗ ನೀವು ಕೋಪ ಮಾಡ್ಕೊಂಡು ಗಂಡ ಹೆಂಡ್ತಿ ಬೈಯೋದಾಗಲಿ, ಇಲ್ಲ ಹೊಡೆಯೋದಾಗಲಿ, ಹೆಂಡ್ತಿ ಗಂಡಂಗೆ ಬೈಯೋದಾಗಲಿ ಮಾಡೋದಕ್ಕೆ ಹೋಗಬೇಡಿ. ಅವ್ರು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ವ್ಯವಧಾನದಿಂದ ಕೇಳೋ ಅಂಥ ತಾಳ್ಮೆ ನಿಮ್ಮಲ್ಲಿ ಇರಲಿ. ಯಾಕಂದರೆ ಎಲ್ಲಿ ಹೆಂಡ್ತಿದೇ ತಪ್ಪಾಗಿರಲ್ಲ, ಇಲ್ಲ ಗಂಡಂದೇ ತಪ್ಪಾಗಿರೋದಿಲ್ಲ. ಅವ್ರ ಅಪ್ಪ ಅಮ್ಮ ಏನು ಮಾತಾಡಿರ್ತಾರೆ, ಏನು ಜಗಳ ಆಗಿದೆ ಅನ್ನೋದನ್ನು ಕೇಳೋ ವ್ಯವಧಾನನ ಫಸ್ಟು ತೋರಿಸಿ, ಆಯಿತಾ? ಮೊದಲು ನೀವು ನಿಮ್ಮ ಅಪ್ಪ ಅಮ್ಮನಿಗೆ ಗೌರವ ಕೊಡೋದನ್ನ ಕಲೀರಿ. ಗಂಡ ಆಗಲಿ ಹೆಂಡತಿ ಆಗಲಿ ಅವ್ರ ಮುಂದೆ ನಿಮ್ಮ ಅಪ್ಪ ಅಮ್ಮಂಗೆ ನೀವು ಯಾವತ್ತೂ ಬಿಟ್ಕೊಡೋದಕ್ಕೆ ಹೋಗಬೇಡಿ. ಇವಾಗ ಗಂಡ ಆಗಲಿ ಹೆಂಡ್ತಿ ಆಗಲಿ ಇಬ್ಬರು ಚೆನ್ನಾಗಿದ್ವಿ ಅಂದರೆ, ಅಯ್ಯೋ ನಮ್ಮ ಅಪ್ಪ ಅಮ್ಮ ನಮಗೆ ಆ ಥರ ಮಾಡಿದರು, ನಮ್ಮ ಅಪ್ಪ ಅಮ್ಮ ನಮಗೆ ಈ ಥರ ಮಾಡಿದರು ಅಂತ ಯಾವುದೇ ಕಾರಣಕ್ಕೂ ಒಬ್ಬರಿಗೆ ಒಬ್ಬರನ್ನ ಬಿಟ್ಕೊಡೋದಕ್ಕೆ ಹೋಗಬೇಡಿ. ಇವಾಗ ಚೆನ್ನಾಗಿದ್ದಾಗ ಗಂಡ ಆಗಲಿ ಹೆಂಡ್ತಿ ಆಗಲಿ ಒಬ್ರನ್ನೊಬ್ರು ಬಿಟ್ಕೊಟ್ಟು ಮಾತಾಡಿರ್ತೀರ, ಅದನ್ನು ಚೆನ್ನಾಗಿ ನೀವು ನಿಮ್ಮ ಅಪ್ಪ ಅಮ್ಮನ ಜೊತೆ ಚೆನ್ನಾದ್ರು ಅವ್ರು ನಿಮ್ಮ ಅಪ್ಪ ಅಮ್ಮನ ಜೊತೆ ಚೆನ್ನಾಗಕ್ಕೆ ರೆಡಿಯಾಗಿರೋದಿಲ್ಲ. ಯಾಕಂದ್ರೆ ಅವ್ರು ಆ ಥರ ಮಾಡಿದರು, ಆದರೂ ನೀನು ಚೆನ್ನಾಗಿದೆಯಲ್ಲ, ಯಾಕೆ ಚೆನ್ನಾಗಿರಬೇಕು ಅಂತ ಕೇಳೋದು ಹುಟ್ಬಿಡುತ್ತೆ ಅಲ್ಲಿ. ಅದಕ್ಕೇ ಗಂಡ ಹೆಂಡ್ತಿ ಎಷ್ಟೇ ಚೆನ್ನಾಗಿದ್ರೂ ತಂದೆ ತಾಯಿಗಳನ್ನ ಯಾವುದೇ ಕಾರಣಕ್ಕೂ ಒಬ್ರಿಗೊಬ್ರು ಬಿಟ್ಕೊಡೋದಕ್ಕೆ ಹೋಗಬೇಡಿ. ಅದನ್ನು ಬಿಟ್ಕೊಟ್ಟು ನಾವು ಚೆನ್ನಾಗಿದ್ದಾಗ ಹಂಗೆ ಮಾಡಿದರು, ಅವ್ರು ನಂಗೆ ಬೇಜಾರು ಮಾಡಿದರು ಅಂತ ನೀವು ಹೇಳಿರೋ ಮಾತು ಅವ್ರ ಮನಸ್ಸಲ್ಲಿ ಆಳವಾಗಿ ಉಳ್ಕೊಬಿಡುತ್ತೆ. ಯಾಕಂದರೆ ಅವರ ಅಪ್ಪ ಅಮ್ಮ ಹೇಳಿದ ಮಾತನ್ನು ಮರೆಯೋಕ್ಕೆ ರೆಡಿ ಇರೋರು ಗಂಡ ಆಗಲಿ ಹೆಂಡ್ತಿ ಆಗಲಿ ಇನ್ನೊಬ್ಬರ ಅಪ್ಪ ಅಮ್ಮ ಹೇಳಿದ್ದನ್ನು ಮರೆಯೋದಕ್ಕೆ ಯಾವುದೇ ಕಾರಣಕ್ಕೂ ರೆಡಿ ಇರೋದಿಲ್ಲ. ಅದಕ್ಕೆ ಗಂಡ ಹೆಂಡ್ತಿ ಎಷ್ಟೇ ಅನ್ಯೋನ್ಯವಾಗಿರಿ, ಎಷ್ಟೇ ಚೆನ್ನಾಗಿರಿ, ಇಬ್ಬರು ಒಬ್ರಿಗೊಬ್ರು ಅಪ್ಪ ಅಮ್ಮನ ಬಿಟ್ಕೊಡೋಕ್ಕೆ ಹೋಗ್ಬೇಡಿ. ಅವ್ರು ಏನೇ ತಪ್ಪು ಮಾಡಿದರು, ಏನೇ ಮಾಡಿದರು ಅದನ್ನು ನಿಮ್ಮ ಮನಸ್ಸಲ್ಲೇ ನೀವು ನೀವೇ ನಿಮ್ಮ ಅಪ್ಪ ಅಮ್ಮನ ಜೊತೆ ಸರಿ ಮಾಡ್ಕೊಳ್ಳಿ. ಗಂಡ ಹೆಂಡ್ತಿ ಮಧ್ಯೆ ಅಪ್ಪ ಅಮ್ಮನ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಕ್ಕೆ ಹೋಗ್ಬೇಡಿ. ಆ ಥರ ಬಿಟ್ಕೊಟ್ರೆ ಮುಂದೆ ನೀವೇ ನೋವು ಅನುಭವಿಸೋದು. ಯಾಕಂದರೆ ನೀವು ಮರೆಯೋಕ್ಕೆ ರೆಡಿ ಇದ್ದರೂ ನಿಮ್ಮ ಸಂಗಾತಿ ಅವ್ರು ಮಾಡಿರೋ ತಪ್ಪನ್ನು ಮರೆಯೋದಕ್ಕೆ ಯಾವುದೇ ಕಾರಣಕ್ಕೂ ರೆಡಿ ಇರೋದಿಲ್ಲ. ಮತ್ತು ಅವರಿಬ್ಬರ ಮಧ್ಯೆ ನಿಮ್ಮ ಅಪ್ಪ ಅಮ್ಮಂಗೆ ನೀವೇ ಗೌರವ ಕೊಡೋದನ್ನು ಕಲ್ತ್ಕೊಳ್ಳಿ. ನೀವೇ ಗೌರವ ಕೊಡ್ತಾ ಇರಲ್ಲ, ಅವ್ರು ಅನಾರೋಗ್ಯದಿಂದ ಮಲಗಿದ್ರು ಅವರನ್ನು ನೀವೇ ನೋಡೋಕ್ಕೆ ರೆಡಿ ಇರೋದಿಲ್ಲ. ಅವರನ್ನು ನಿಮ್ಮ ಸಂಗಾತಿ ನೋಡಬೇಕು ಅನ್ನೋದನ್ನು ಎಕ್ಸ್ಪೆಕ್ಟೇಷನ್ ಇಟ್ಕೊಬೇಡಿ. ಇವಾಗ ಗಂಡ ಆದವನು ಅವ್ರ ಅಪ್ಪ ಅಮ್ಮನ ಅವರೇ ನೋಡೋಕೆ ರೆಡಿ ಇರೋದಿಲ್ಲ, ಅವರೆಲ್ಲೋ ದೂರದಲ್ಲಿರ್ತಾರೆ, ಅವ್ರ ಜೊತೆ ಮಾತಾಡೋದಕ್ಕೆ ಅವರೇ ರೆಡಿ ಇರೋದಿಲ್ಲ. ಆದರೆ ನೀನು ಕೇಳು, ನೀನು ಮಾತಾಡು ಅನ್ನೋದನ್ನು ಬಿಟ್ಬಿಡಿ. ಯಾಕಂದರೆ ನಿಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡೋಕ್ಕೆ ನಿಮಗೆ ಇಷ್ಟ ಇಲ್ಲ ಅಂದರೆ ಅವ್ರಿಗೆ ಯಾಕೆ ಇಷ್ಟ ಇರುತ್ತೆ, ಅವ್ರು ಯಾಕೆ ಮಾತಾಡಬೇಕು ಅಲ್ವಾ? ಫಸ್ಟು ನೀವು ಮಾತಾಡಿ, ಆಮೇಲೆ ಅವ್ರು ಮಾತಾಡ್ತಾರೆ ಅಲ್ವಾ? ಫಸ್ಟು ನೀವು ಗೌರವ ಕೊಡಿ, ಆಮೇಲೆ ಅವ್ರು ಗೌರವ ಕೊಡ್ತಾರೆ. ಮೊದಲು ನೀವು ಮರ್ಯಾದೆ ಕೊಟ್ಟಷ್ಟು ಅವರು ಮರ್ಯಾದೆ ಕೊಡ್ತಾರೆ. ಇವಾಗ ಹೆಂಡ್ತಿಗಾಗಲಿ ಅಪ್ಪ ಅಮ್ಮಂಗಾಗಲಿ ಗಂಡ ಆಗಲಿ ಹೆಂಡತಿ ಆಗಲಿ ಅವ್ರು ಗೌರವ ಕೊಟ್ಟರೆ ಮಾತ್ರ ಬೇರೆಯವರು ಗೌರವ ಕೊಡ್ತಾರೆ. ಗಂಡ ಹೆಂಡ್ತಿಗೆ ಗೌರವ ಕೊಟ್ಟರೆ ಬೇರೆಯವರು ಗೌರವ ಕೊಡ್ತಾರೆ. ಹಾಗೆ ಮಗ ಅಪ್ಪ ಅಮ್ಮಂಗೆ ಮರ್ಯಾದೆ ಕೊಟ್ಟರೆ ಹೆಂಡ್ತಿನೂ ಮರ್ಯಾದೆ ಕೊಡ್ತಾಳೆ ಅಲ್ವಾ? ಅದಕ್ಕೆ ಮೊದಲು ನೀವು ಗೌರವ ಕೊಡಿ, ಮೊದಲು ನೀವು ಮರ್ಯಾದೆ ಕೊಡಿ, ಮೊದಲು ನೀವು ಪ್ರೀತಿ ಕೊಡಿ ಅವ್ರಿಗೆ. ನೀವು ಪ್ರೀತಿ ಕೊಟ್ಟಷ್ಟೇ ಅವ್ರು ಪ್ರೀತಿ ಕೊಡಬೇಕು ಅನ್ನೋದನ್ನು ಬಿಡಿ, ಆಯಿತಾ?
ನೀವೆಷ್ಟು ಇಂಪಾರ್ಟೆನ್ಸ್ ಕೊಡ್ತೀರೋ ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋದನ್ನು ಬಿಡಿ. ಮತ್ತು ಹೆಂಡ್ತಿಯಿಂದ ಗಂಡನಿಂದ ಅವ್ರ ಅಪ್ಪ ಅಮ್ಮನ ದೂರ ಮಾಡಬೇಕು, ಅವ್ರ ಅಪ್ಪ ಅಮ್ಮನ ದೂರ ಇರಿಸ್ಬೇಕು ಅನ್ನೋದನ್ನು ಬಿಡಿ. ನೀವು ಯಾವಾಗ ಗಂಡ ಹೆಂಡ್ತಿ ಅವ್ರ ಅಪ್ಪ ಅಮ್ಮನಿಂದ ಅವರನ್ನು ದೂರ ಇರಿಸ್ಬೇಕು ಅಂತ ನೀವು ಅಂದ್ಕೊತೀರೋ ಆವಾಗ ಗಂಡ ಹೆಂಡ್ತಿ ಮಧ್ಯೆ ಬಿರುಕು ಅನ್ನೋದು ಉಂಟಾಗೇ ಉಂಟಾಗುತ್ತೆ. ಅಂತ ಅವರನ್ನ ನೀವು ನಿರಾಕರಿಸಿದಷ್ಟು ನಿಮ್ಮಿಬ್ಬರ ಮಧ್ಯೆ ಜಗಳ ಅನ್ನೋದು ಉಂಟಾಗುತ್ತೆ. ಅದಕ್ಕೇ ಮೊದಲು ನೀವು ನಿಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡಿ, ನೀವು ನಿಮ್ಮ ಅಪ್ಪ ಅಮ್ಮಂಗೆ ಮರ್ಯಾದೆ ಕೊಡಿ. ಆಮೇಲೆ ನಿಮ್ಮ ಸಂಗಾತಿ ಅವ್ರ ಅಪ್ಪ ಅಮ್ಮಂಗೆ ಮರ್ಯಾದೆ ಕೊಡ್ತಾರೆ, ನಿಮ್ಮ ಅಪ್ಪ ಅಮ್ಮಂಗೂ ಮರ್ಯಾದೆ ಕೊಡ್ತಾರೆ. ತಂದೆ ತಾಯಿಗಳು ಯಾವತ್ತೂ ಯಾವ ಮಕ್ಳ ಜೀವನನೂ ಹಾಳಾಗಲಿ ಅಂತ ಯಾರೂ ಬಯಸೋದಿಲ್ಲ. ಇವಾಗ ಹೆಂಡ್ತಿ ಅವ್ರ ಅಪ್ಪ ಅಮ್ಮನ ಜೊತೆ ಮಾತಾಡಿದರೆ ಏನೋ ಚಾಡಿ ಹೇಳ್ಕೊಡ್ತಾರೆ, ಏನೋ ಹೇಳ್ಕೊಡ್ತಾರೆ, ಏನೋ ಮಾಡ್ತಾರೆ ಅನ್ನೋದನ್ನು ಮನಸ್ಸಲ್ಲಿ ಬಿಟ್ಬಿಡಿ. ಹೆಂಡ್ತಿ ಆದವಳು ಅಷ್ಟೇ, ಗಂಡ ಎಲ್ಲಿ ಅವ್ರ ಅಪ್ಪ ಅಮ್ಮನ ಜೊತೆ ಮಾತಾಡಿದರೆ ನನ್ನಿಂದ ದೂರ ಆಗ್ತಾನೋ, ಎಲ್ಲಿ ನನ್ನಿಂದ ದೂರ ಆಗೋಕ್ಕೆ ಅವ್ರ ಅಪ್ಪ ಅಮ್ಮ ಅವ್ರಿಗೆ ಹೇಳ್ಕೊಡ್ತಾರೋ ಅನ್ನೋದನ್ನು ಬಿಟ್ಬಿಡಿ, ಆಯಿತಾ? ಅವ್ರಿಗೆ ಗಂಡಂಗೆ ಎಷ್ಟು ಅವ್ರ ಅಪ್ಪ ಅಮ್ಮ ಮುಖ್ಯ ಆಗಿರ್ತಾರೋ, ಹೆಂಡ್ತಿಗೂ ಅಷ್ಟೇ ಅವ್ರ ಅಪ್ಪ ಅಮ್ಮ ಮುಖ್ಯ ಆಗಿರ್ತಾರೆ ಅಲ್ವಾ? ಯಾವ ತಂದೆ ತಾಯಿ ಕೂಡ ನಮ್ಮ ಮಕ್ಕಳ ಜೀವನ ಹಾಳಾಗಲಿ ಅಂತ ಯಾರೂ ಮದುವೆನ ಮಾಡಿರೋದಿಲ್ಲ. ಅದಕ್ಕೆ ತಂದೆ ತಾಯಿಗಳನ್ನ ಬ್ಲೇಮ್ ಮಾಡ್ತಾ ನಿಮ್ಮಿಬ್ಬರ ಸಂಬಂಧನ ಯಾವುದೇ ಕಾರಣಕ್ಕೂ ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮಸ್ತೆ.